ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಮಹರ್ಷಿ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಜನಕ್ಕೆ ತಲೆನೋವು ಬರ್ತಿರತ್ತೆ, ಯಾವಾಗ್ಲೂ ತಲೆನೋವು ಬರುತ್ತೆ. ಸ್ವಲ್ಪ ವಾತಾವರಣದಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ಬಿಟ್ರೆ ಸಾಕು, ಅವಾಗೂ ಕೂಡ ತುಂಬಾ ತಲೆನೋವು ಬರ್ತಾ ಇರತ್ತೆ. ತುಂಬಾ ಜನ ಕಮೆಂಟ್ ಮಾಡ್ತಿರ್ತೀರಾ, ಯಾವಾಗ್ಲೂ ತಲೆನೋವುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ತಲೆನೋವುತ್ತೆ, ಸ್ವಲ್ಪ ಟೆನ್ಷನ್ ತಗೊಂಡ್ರೆ ತಲೆನೋವುತ್ತೆ, ಸ್ವಲ್ಪ ವಾತಾವರಣದಲ್ಲಿ ವ್ಯತ್ಯಾಸ ಆದ್ರೆ, ಎಲ್ಲಾದ್ರೂ ಟ್ರಾವೆಲ್ ಮಾಡಿದ್ರೆ ತಲೆನೋವು ಬರುತ್ತೆ ಅಂತ ಈ ರೀತಿ ಎಲ್ಲ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಅಂಥವ್ರಿಗೆ ಈ ಮುದ್ರೆ ತುಂಬಾನೇ ಸಹಾಯ ಮಾಡುತ್ತೆ. ತಲೆಗೆ ಸಂಬಂಧಪಟ್ಟ ಎಲ್ಲಾ ಸಮಸ್ಯೆಗಳನ್ನ ಹೋಗ್ಲಾಡ್ಸುತ್ತೆ ಅಂತಾನೆ ಹೇಳ್ಬೋದು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ. ಮಹರ್ಷಿ ಮುದ್ರೆ ಅಂತ ಹೇಗೆ ಈ ಮುದ್ರೆಯನ್ನ ಮಾಡೋದು ಅಂತಂದ್ರೆ, ನಿಮ್ಮ ಉಂಗುರದ ಬೆರಳು ಹೆಬ್ಬೆರಳಿನ ಬುಡಕ್ಕೆ ಬರಬೇಕು. ಉಂಗುರದ ಬೆರಳು ಹೆಬ್ಬೆರಳಿನ ಬುಡಕ್ಕೆ ಬರಬೇಕು. ನಿಮ್ಮ ಹೆಬ್ಬೆರಳು ಮಧ್ಯ ಬೆರಳು ಈ ರೀತಿ ಜಾಯಿನ್ ಆಗ್ಬೇಕು. ನೋಡಿ, ಈ ರೀತಿ ಉಂಗುರದ ಬೆರಳು ಹೆಬ್ಬೆರಳಿನ ಬುಡಕ್ಕೆ, ಹೆಬ್ಬೆರಳು ಮತ್ತೆ ಮಧ್ಯ ಬೆರಳು ಜಾಯಿನ್ ಆಗ್ಬೇಕು. ಉಳಿದೆರಡು ಬೆರಳು ಈ ರೀತಿ ನೇರವಾಗಿರ್ಬೇಕು. ನೋಡಿ, ಹೀಗೆ ಉಂಗುರದ ಬೆರಳನ್ನ ಹೆಬ್ಬೆರಳಿನ ಬುಡಕ್ಕೆ ಇಡಬೇಕು. ಹೆಬ್ಬೆರಳು ಮತ್ತೆ ಮಧ್ಯ ಬೆರಳನ್ನ ಈ ರೀತಿ ಜಾಯಿನ್ ಮಾಡ್ಬೇಕು. ತೋರ್ ಬೆರಳು ಮತ್ತೆ ಕಿರು ಬೆರಳು ನೇರವಾಗಿರ್ಬೇಕು. ಈ ರೀತಿ ನಿಮ್ಗೆ ಯಾವಾಗ ತಲೆನೋವು ಬರುತ್ತೆ ಅವಾಗ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಒಂದು 10 ಮಿನಿಟ್ಸ್ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ತಲೆನೋವು ಶಮನ ಆಗತ್ತೆ. ಶೀತ, ನೆಗಡಿ ಈ ರೀತಿಯ ಸಮಸ್ಯೆ ಇರುತ್ತಲ್ಲ, ಅವಾಗ ಕೂಡ ತಲೆನೋವು ಬರ್ತಾ ಇರುತ್ತೆ, ತಲೆ ಭಾರ ಅನಿಸ್ತಿರತ್ತೆ, ಅವಾಗ್ಲೂ ಕೂಡ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಒಳ್ಳೆ ಮುದ್ರೆ, ತಲೆಗೆ ಸಂಬಂಧಪಟ್ಟಂತಹ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಬ್ರೈನ್ ಟ್ಯೂಮರ್, ಬ್ರೈನ್ ಅಲ್ಲಿ ಕ್ಲಾಟ್ಸ್ ಆಗಿರುತ್ತೆ ನೋಡಿ, ಅಂಥವ್ರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಒಳ್ಳೆ ಪ್ರಯೋಜನ ಸಿಗುತ್ತೆ. ಮಹರ್ಷಿ ಮುದ್ರೆಯನ್ನ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಗೊತ್ತಾಯ್ತಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.